ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವರ್ಷದ ಮೊದಲ ಮಳೆ, ಬಿಸಿಲಿನ ಬೇಗೆಗೆ ತಂಪೆರೆದ ಮಳೆರಾಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ಸೇರಿದಂತೆ ಶಿಡ್ಲಘಟ್ಟ ತಾಲೂಕು ಮತ್ತು ಚಿಂತಾಮಣಿ ತಾಲೂಕಿನ ಹಲವು ಗ್ರಾಮೀಣ ಭಾಗಗಳಲ್ಲಿ ಶನಿವಾರ ಮಧ್ಯಾಹ್ನ ವರ್ಷದ ಮೊದಲ ಮಳೆಯಾಗಿದೆ. ಹಲವು ಭಾಗಗಳಲ್ಲಿ ಸುಮಾರು ಮೂವತ್ತು ನಿಮಿಷಕ್ಕೂ ಹೆಚ್ಚು ಕಾಲ ಮಳೆ ಸುರಿದಿದ್ದು, ಬಿಸಿಲಿನ ಬೇಗೆಗೆ ವರುಣ ತಂಪೆರೆದಿದ್ದಾನೆ. ಹಲವು ಭಾಗಗಳಲ್ಲಿ ಗಾಳಿ ಸಹಿತ ಆಲಿಕಲ್ಲು ಮಳೆ ಸುರಿದಿದೆ. ಹಲವು ರಸ್ತೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೀರು ನಿಲುಗಡೆ ಆಯಿತು. ಚರಂಡಿ ತುಂಬಿ ಹರಿದವು. ಚಿಂತಾಮಣಿ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿಯೂ ಉತ್ತಮ ಮಳೆ ಸುರಿಯಿತು.
क्या करेगी चुपके? हाँ? अभी क्या करना था मालूम अपना सीमेंट है नहीं।
ಆಟೋಗ ವೈಫರ್.
ప్రూఫ్ లేక ఏం లేదు.
ಸೈಡ್ ಹೋಗೋ.
ಅಲ್ಲಪ್ಪ ಮುನಿಯಪ್ಪ ವೇಬ ವೇಬ ನಮ್ಮ ಚಿಂತಾಮಣಿ ಮಳೆ.
ಅಪರೂಪದ ಮಳೆ, ಬೇಸಿಗೆ ಕಾಲದಲ್ಲಿ.
ತುಂಬಾನೇ ತುಂಬಾನೇ ಜೋರಾಗಿ ಬರ್ತಾ ಐತೆ. ರೋಡೇ ಕಾಣ್ತಾ ಇಲ್ಲ, ಆ ಥರ ಬರ್ತಾ ಇದೆ ಮಳೆ. ನೋಡಿ, ಎಲ್ಲ ಪಾರ್ಕಿಂಗ್ ಲೈಟ್ಗಳು ಹಾಕೊಂಡು ಹೋಗ್ತಾ ಇದೆ ಗಾಡಿಗಳು.